ನಮಸ್ಕಾರ ಮಾತೆರೆಗ್ಲ. ಯಾನಿತ್ತೆ ಮ್ಯಾಂಗ್ಳೂರ್ ಬನ್ಸ್ ಮಲ್ತೊಂದುಲ್ಲೆ. ಐಕ್ ಬೋಡಾಪಿನ ಸಾಮಾನು ಒಂಜಿ ರಡ್ಡ್ ನೇಂದ್ರ ಬಾಳೆ ಗೆತ್ತೊಂದೆ, ಅವೆನ್ ಎಲ್ಲೆಲ್ಯ ಕಟ್ ಮಲ್ತ್ ದೀಲೆ. ಬೊಕ ಜೀರಾ ಜೀರಿಗೆ ಗೆತ್ತೊಂದೆ ಒಂಜಿ ಚಮಚ, ಮೈದಾ, ಬೊಕ ಉಂದು ದಹಿ ಮೊಸರು ಗೆತ್ತೊಂದೆ, ಉಪ್ಪು, ಒಂಚೂರು ಸಕ್ಕರೆ. ಈತ್ ಬಗೆನ್ ಯಾನ್ ಪರ್ಂದ್ನ್ ಗ್ರೈಂಡರ್ಡ್ ಗ್ರೈಂಡ್ ಮಲ್ತ್ ಕನದೆ ಪೇಸ್ಟ್ ದಾಗ. ಐಟ್ ಬೊಕ ಒಂಚೂರು ಅಡುಗೆ ಸೋಡಾ ಪಾಡ್ಲೆ, ಬೊಕ ಒಂಜಿ ರಡ್ಡ್ ಚಮಚ ಸಕ್ಕರೆ, ಬೊಕ ಉಪ್ಪು, ಬೊಕ ಮೊಸರು ಪಾಡ್ದು ಐನ್ ಬಿರಲೆ. ಬೊಕ ಉಂದು ಒಂಜಿ ಬೌಲ್ ಮೈದಾ ಪಾಡ್ಲೆ ಐಕ್. ಇತ್ತೆ ಫಸ್ಟಿಗೆ ಒಂಜಿ ಬೌಲ್ ಪಾಡ್ಲೆ, ಬೊಕ್ಕ ಕಮ್ಮಿ ಆಂಡ ಬೊಕ್ಕ ಪಾಡೊಲಿ. ಅವೆನ್ ಪೊರ್ಲು ಮಲ್ತ್ ಮಿಕ್ಸ್ ಮನ್ಪುಲೆ. ಅವು ಮಿಕ್ಸ್ ತೂದು ಪಾಡೊಡು, ಅವು ಏತ್ ಬೋಡುಂದು. ದಹಿ ಬೊಕ್ಕ ಅವು ಪೂರ ಸಾಫ್ಟ್ ಉಂಡು ಮಸ್ತ್, ಅಂಚಾದ್ ಒಂಚೂರು ಪಸೆ ಜಾಸ್ತಿ ಆಪುಂಡು. ಇತ್ತೆ ತೂಲೆ ಕುಡೊಂಜಿ ಬೌಲ್ ಬೋಡಾಪುಂಡು ತೂಲೆ, ಕುಡ ಒಂಜಿ ಅರ್ಧ ಬೌಲ್ ಪಾಡ್ದು ಕುಡ ಮಿಕ್ಸ್ ಮನ್ಪುಲೆ. ಮಿಕ್ಸ್ ಆದ್ ಲಾಯ್ಕ್ ಮಲ್ತುದು ಅವೆನ್ ಮಿಕ್ಸ್ ಮನ್ಪುಲೆ. ತೂಲೆ ಈ ನೆಟ್ಟ್ ಬರೊಡು ಮಿಕ್ಸ್. ತೂಲೆ ಐಕ್ ಒಂತೆ ಎಣ್ಣೆ ಪಾಡ್ಲೆ, 2 ಚಮಚ ಎಣ್ಣೆ ಪಾಡ್ದು ಕುಡ ಪೊರ್ಲು ಮಲ್ತ್ ಮೆಲ್ತುದು ಅವೆನ್ ಲಾಯ್ಕ್ ಮೆಲ್ಪೊಡು. ಮೆಲ್ತುದು ತೂಲೆ ಇಂಚ ಇಂಚ ಉಂಡೆ ಆವೊಡು ಅವು. ಆತ್ನೇಟ ಮೈದಾ ಪಾಡೊಡು ಐಕ್. ತೂಲೆ ಇಂಚ ಉಂಡೆ ಆವೊಡು, ಚಟ್ಟೆ ಮಲ್ಪೆರೆ ಆವೊಡು. ಕೈಟೇ ಅವೆನ್ ಚಟ್ಟೆ ಮಲ್ತುದು ಬುಡ್ಪಿನಿ. ಐಟ್ ಬೊಕ್ಕ ಅವೆನ್ ಅಂಚನೆ ದೀಲೆ. ರಾತ್ರೆ ಮಲ್ತುದು ಉಂದೆನ್ ಕಾಂಡೆ ಕೈಪೆರೆ ರಾತ್ರೆ ಮಲ್ತ್ ದೀಲೆ. ಐಕ್ ಕಾಂಡೆ ಆನಗ ಒಂಜಿ ಬಾಣಲೆಡ್ ಎಣ್ಣೆ ಗೆತ್ತೊನ್ಲೆ. ಎಣ್ಣೆ ಬೆಚ್ಚ ಆವೊಡು. ಒಂಜಿ ಪಾಡ್ದ್ ತೂಲೆ, ಒಂಜಿ ಎಲ್ಯ ಪೀಸ್ ಐತ ಪಾಡ್ದ್ ತೂಲೆ ಇಂಚ ಕಾಯ್ದು ಮಿತ್ತ್ ಬತ್ತುಂಡ ಅವು ಎಣ್ಣೆ ಕಾಯ್ದುನಂದು. ಐದು ಬೊಕ್ಕ ನಮ ನಮ್ಮ ಬನ್ಸ್ದ ಪಾಡೊಡು. ಬನ್ಸ್ನ್ ಕೈಟೇ ಚಟ್ಟೆ ಮಲ್ಪೊಡು, ಲಾಟರಿಜ್ಜಿ, ಕೈಟೇ ಒಂಚೂರು ಶೇಪ್ ಕೊರ್ಂಡ ಯಾಂಡ್, ಬುಡ್ಪಂಡ ಯಾವು. ಅವೆನ್ ಪಾಡೊಡು. ಪಾಡ್ದು ಒಂತೆ ಪೊರ್ತು ಅಂಚನೆ ಬುಡ್ಲೆ, ಅದು ಪೂರ ನುರೆ ನುರೆ ಪೂರ ಪೋವಡ್. ಐದು ಬೊಕ್ಕ ಚಮಚೊಡು ಒಂಚೂರು ಎಣ್ಣೆ ಪಾಡೊಂದು ಬುಡ್ಲೆ ಐಕ್. ಐದು ಬೊಕ್ಕ ಮಿತ್ತಿರ್ದ್ ಬರ ಶುರು ಆಪುಂಡು ಬಬಲ್ಸ್. ತೂಲೆ ಮಲ್ಲ ಉಬ್ಬೆರೆ ಶುರು ಆಪುಂಡು ತೂಲೆ. ಅವು ಒಂತೆ ಉಬ್ಬೊಂದು ಬರಡ್. ಉಬ್ಬು ಬತ್ತಿ ಬೊಕ್ಕ ಅವೆನ್ ತೂಲೆ ಇಂಚ ಸರಿ ಬತ್ತಿ ಬೊಕ್ಕ ಅವೆನ್ ಉಲ್ಟ ಪಾಡ್ಲೆ. ಇಂಚ ಬ್ರೌನ್, ಡಾರ್ಕ್ ಬ್ರೌನ್ ಬರೊಡು. ಡಾರ್ಕ್ ಬ್ರೌನ್ ಬತ್ತಿನೇಟ ಅಂಚನೆ ಮಲ್ಪುಲೆ. ಮಸ್ತ್ ಎಡ್ಡೆ ಆಪುಂಡು ಉಂದು ಬನ್ಸ್. ಈಸಿ ಉಂಡು ಮೆಥಡ್ ಮಲ್ಪುನ. ಪಲ್ಟಿ ಪಾಡ್ಲೆ, ಕುಡೊಂಜಿ ಪಲ್ಟಿ ಪಾಡ್ಲೆ. ಬ್ರೌನ್ ಕಲರ್ ಆವೊಡು, ಅಪ ಉಲಯಿಡ್ದ ಪೊರ್ಲು ಬೇಯ್ಪುಂಡು ಅವು, ಇಜ್ಜಿಂಡ ಅವು ಬೇಯ್ಪುಜಿ. ತೂಲೆ ಉಂದು ಆಂಡ್, ರೆಡಿ ಆಂಡ್. ತೂಲೆ ಬನ್ಸ್ ರೆಡಿ ಆಂಡ್. ಇತ್ತೆ ಉಂದೆನ್ ತಾರಾಯಿದ ಚಟ್ನಿದೊಟ್ಟುಗು ಸರ್ವ್ ಮಲ್ಪುಲೆ. ನಿಕುಲ್ಲ ಉಂದೆನ್ ಮಲ್ಪುಲೆ ಮಾತೆರ್ಲ. ಮಲ್ತುದು ಎಂಕೊಂಜಿ ಲೈಕ್ ಕೊರ್ಲೆ. ತೂಲೆ ಇಂಚ ಆಪುಂಡು ಉಲಯಿಡ್ದ್, ಈ ಶೇಪ್ ಬರ್ಪುಂಡು, ಇಂಚ ಇಂಚ ತೋಜುಂಡು ಉಲಯಿಡ್ದ್. ಅಪಗಂಡ ಉಂದು ಪರ್ಫೆಕ್ಟ್ ಆತುಂಡು ಪಂದ್, ಕರೆಕ್ಟ್ ಆತುಂಡು ತೂಲೆ. ನಿಕುಲು ಈ ಬನ್ಸ್ನ್ ನಿಕುಲ್ಲ ಮಲ್ಪುಲೆ. ಕೊಂಜಿ ಎಂಕ್ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪುಲೆ ಪ್ಲೀಸ್.